ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ಈ ವಿಡಿಯೋದಲ್ಲಿ ಒಂದು Semi bridal design ತೋರಿಸ್ತಾ ಇದ್ದೀನಿ. Puff ಕ್ರೋಶ ಡಿಸೈನ್ ಅಂತಲೂ ಹೇಳ್ಬೋದು ಇದನ್ನು. ನೋಡಿ ಯಾವ ಥರ ಲೀಫ್ ಶೇಪ್ ಥರ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಇದನ್ನು ಹೇಗೆ ಹಾಕಬೇಕು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಅರ್ಧ ಸೀರೆಗೆ ಹಾಕಿದ್ದೀನಿ. ಫಸ್ಟ್ ನಾವಿಲ್ಲಿ ಇದು ಸ್ಟಾರ್ಟಿಂಗಿಂದ ತೋರಿಸ್ತಾ ಇದ್ದೀನಿ, ಸ್ಟಾರ್ಟಿಂಗಿಂದ ಹೇಗೆ ಮಾಡಬೇಕು ಅಂತ ಹೇಳಿ. ಫಸ್ಟ್ ನಾನಿಲ್ಲಿ 5 ಚೈನ್ನ ಹಾಕ್ಕೋತೀನಿ. ನಾರ್ಮಲ್ ಚೈನ್ ಸ್ಟಿಚ್ 5 ಚೈನ್ ಸ್ಟಿಚ್ನ ಹಾಕ್ಕೊಂಡು ಸೀರೆ ಮೇಲೆ ಎಲ್ಲಿ ಬರುತ್ತೋ ಅಲ್ಲಿಗೆ ಒಂದು ಲಾಕ್ ಮಾಡ್ಕೋಬೇಕು. ಎಲ್ಲಿ ಬರುತ್ತೋ ಅಲ್ಲಿಗೆ. ಸ್ಟಾರ್ಟಿಂಗಲ್ಲಿ ಮಾಡಬೇಕಾದ್ರೆ 2 ಡಬಲ್ ಲಾಕ್ ಹಾಕಿ ನೀವು ಸ್ಟಾರ್ಟ್ ಮಾಡ್ಬೋದು. 6 ಎಳೆ ದಾರ ತೊಗೊಂಡಿದ್ದೀನಿ, ನೀಡಲ್ ನಂಬರ್ 10. ಒಂದು ಲಾಕ್ ಆಯಿತು. ಇಲ್ಲಿ ಇನ್ನೊಂದು ಲಾಕ್ ಮಾಡಿಕೊಂಡು 1 2 3 3 ನಾರ್ಮಲ್ ಚೈನ್ ಸ್ಟಿಚ್ ಹಾಕಿ ಅಲ್ಲಿ ಒಂದು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಎಲ್ಲಿ ಬರುತ್ತೋ ಅಲ್ಲಿ ನೋಡಿಬಿಟ್ಟು ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ಮತ್ತೆ ನಾವು ಇಲ್ಲಿ 5 ಚೈನ್ನ ಹಾಕಬೇಕು. 1 5 ಚೈನ್ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. 2 3 4 5 ಈ ಥರ 5 ಚೈನ್ ಸ್ಟಿಚ್ ಹಾಕಿದ ಮೇಲೆ ಎಲ್ಲಿ ಬರುತ್ತೋ ಅಲ್ಲಿ ಮಾಡಬಾರ್ದು, ಒಂದು ಸ್ವಲ್ಪ ಒಳಗೆ ಯು ಶೇಪಲ್ಲಿ ಮಾಡ್ಕೋಬೇಕಾಗತ್ತೆ. ಅದನ್ನು ಲಾಕ್ ಸ್ವಲ್ಪ ಒಳಗಡೆ ಬಟ್ಟೆಗೆ ಹಾಕಿ ಲಾಕ್ ಮಾಡ್ಕೋಬೇಕು. ಇಲ್ಲಿ ಒಂದು ಸಿಂಗಲ್ ಲಾಕ್ ಮಾಡಿಕೊಂಡು ಮತ್ತೆ ನಾವು ಅಲ್ಲಿಂದ 5 ಚೈನ್ನ ಹಾಕಬೇಕು. ಲಾಕ್ ಆದಮೇಲೆ ಡೈರೆಕ್ಟಾಗಿ 5 ಚೈನ್ನ ಹಾಕಿ ಬಟ್ಟೆನ ತಿರುಗಿಸ್ಕೊಂಡು, ನಾವು ಸೀದಾ ಇಟ್ಕೊಂಡಿರ್ತೀವಿ ಸೀರೆನ, ಈ ಥರ ಉಲ್ಟಾ ತಿರುಗಿಸ್ಕೊಂಡು ನಾವಲ್ಲಿ 3 ಚೈನ್ ಲಾಕ್, 5 ಚೈನ್ ಸ್ಟಾರ್ಟ್ ಮಾಡೋಕ್ಕೂ ಮೊದಲೇನು ಲಾಕ್ ಹಾಕಿರ್ತೀವಲ್ಲ ಅಲ್ಲಿಗೆ ಒಂದು ಲಾಕ್ ಹಾಕೋಬೇಕು. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಸ್ವಲ್ಪ ವಿಡಿಯೋನ ಝೂಮ್ ಮಾಡಿ ನೋಡಿದರೆ ಕಾಣಿಸುತ್ತೆ ಅದು. ಆ 5 ಚೈನ್ ಲಾಕ್ ಏನಿರುತ್ತಲ್ಲ, ಸೊ ಅಲ್ಲಿ ಹೋಗಿ ಎರಡನೇ 5 ಚೈನ್ನ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟು 3 ಚೈನ್, 3 ಚೈನ್ ಇದ್ದಲ್ಲಿ 3 ಚೈನ್ ಹಾಕಬೇಕು. ಈ ಥರ ಲಾಕ್ ಆದಮೇಲೆ ನೆಕ್ಸ್ಟ್ 3 ಚೈನ್ ಬಂದಿರುತ್ತೆ. 1 2 3 3 ಹಾಕಿ ಆ 3 ಚೈನ್ ಫಸ್ಟ್ ಲಾಕ್, 5 ಚೈನ್ ಆದಮೇಲೆ ಎಲ್ಲಿ ಲಾಕ್ ಮಾಡಿರ್ತೀವಲ್ಲ ಅಲ್ಲಿ ಲಾಕ್ ಮಾಡ್ಕೋಬೇಕು. ಬಟ್ಟೆಗೆ ಲಾಕ್ ಮಾಡಬಾರ್ದು, ಆ ಲಾಕ್ ಎಲ್ಲಿರುತ್ತೋ ಅಲ್ಲೇ ಲಾಕ್ ಮಾಡ್ಕೋಬೇಕು. ಆಮೇಲೆ ಸೀರೆನ ಉಲ್ಟಾ ತಿರುಗಿಸ್ಕೊಂಡು ನೋಡಿ ಸೀದಾ ಮಾಡ್ಕೊಂಡ್ವಿ. ಇವಾಗ ನಾವು ಸೀರೆನ ಇಲ್ಲಿ ನೀಡಲ್ ಮೇಲೆ ಈ ಥರ ದಾರ ತೊಗೊಂಡು 5 ಚೈನಲ್ಲಿ ಏನು ಎರಡರಲ್ಲೂ ತೊಗೋಬೇಕು. 5 ಚೈನ್ ಏನು ಸ್ಟಿಚ್ ಹಾಕಿರ್ತೀವಲ್ಲ ಎರಡರಲ್ಲೂ ಈ ಥರ ನೀಡಲ್ ಮೇಲೆ ದಾರ ತೊಗೊಂಡು ಇನ್ಸರ್ಟ್ ಮಾಡಿ ತೊಗೊಂಡು ಬಂದು, ಸಾರಿ, ಇದು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬನ ಹಾಕ್ಕೋಬೇಕು ನಾವು. ಕಂಬ ಹಾಕಿದ ಮೇಲೆ ಮತ್ತೆ 2 ಚೈನ್ ಸ್ಟಿಚ್ನ ಹಾಕಿ ಆ ಕಂಬ ಏನು ಹಾಕಿರ್ತೀವಲ್ಲ ಅದರ ಲಾಕ್, ಅದ್ರ ಗ್ಯಾಪಲ್ಲಿ ತೊಗೊಂಬಂದು ನೀಡಲ್ನ ತೊಗೊಂಬಂದು ಹಾಗೆ ಇಟ್ಕೋಬೇಕು. ನೀಡಲ್ ಮೇಲೆ ದಾರ ತೊಗೋಬೇಕು, ಕಂಬದ ಒಳಗಡೆ ತೊಗೊಂಡು ಬಂದು ಹಾಗೆ ಇಟ್ಕೋಬೇಕು. ಆ ನೀಡಲಿಂದ ದಾರದಿಂದ ನೀಡಲ್ನ ತೆಗಿಬಾರ್ದು. ಈ ಥರ ನಾವು 5 ಸರ್ತಿ ತೊಗೊಂಡು ಬರಬೇಕು. 4, 5 ಈ ಥರ 5 ಸರ್ತಿ ತೊಗೊಂಬಂದು 5 ಸರ್ತಿ ಆದಮೇಲೆ ತುಂಬ ನಿಧಾನವಾಗಿ ಮಾಡಬೇಕು ಇದನ್ನು. Puff ಡಿಸೈನ್ ಆಗಿರೋದ್ರಿಂದ ಈಸಿಯಾಗಿ ಬರೋದಿಲ್ಲ. ಆಮೇಲೆ ದಾರ ಫಸ್ಟು ನೀಡಲ್ ಮೇಲೆ ದಾರ ಏನು ತೊಗೊಂಡಿರ್ತೀರಲ್ಲ ಅದ್ರ ಮೇಲೆ ಒಂದು ಬೆರಳನ್ನು ಇಟ್ಬಿಟ್ಟು ನೀವು ಟೈಟಾಗಿ ಇಟ್ಕೊಂಬಿಡಿ, ಅಂದರೆ ನಿಮಗೆ ಗೊತ್ತಾಗುತ್ತೆ. ಈ ಥರ ನೀಡಲ್ ಮೇಲೆ ದಾರ ತೊಗೊಂಡು ಅದನ್ನು ಹೊರಗೆ ತೊಗೊಂಡು ಬರಬೇಕು. 5 ಚೈನ್ಸ್ ಎಲ್ಲ ಆದಮೇಲೆ, ಸಾರಿ 5 Puff ಆದಮೇಲೆ ನೀಡಲ್ ಮೇಲೆ ದಾರ ತೊಗೊಂಡು ಎಲ್ಲ ಎಳೆಗಳನ್ನ ಈ ಥರ ತಕ್ಕೊಂಡು ಬರಬೇಕು. ಇನ್ನೊಂದು ಸರ್ತಿ ಮಾಡ್ತಾಯಿದ್ದೀನಿ ನಾನು, ಅದು ಚೆನ್ನಾಗಿ ಬರಲಿಲ್ಲ, ತುಂಬ ಈಸಿಯಾಗಿ ಬರೋದಿಲ್ಲ, ಅದು ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ನೀಡಲ್ ಮೇಲೆ ಅದೆಲ್ಲ ತೊಗೊಂಡು ಬಂದಮೇಲೆ ಇಲ್ಲಿ 3 ಸಿಂಗಲ್ ಸ್ಟಿಚ್ನ ಹಾಕಬೇಕಾಗತ್ತೆ. 3 ಸಿಂಗಲ್ ಸ್ಟಿಚ್ ಹಾಕಿದ ನಂತರ ಬಟ್ಟೆನ ಕ್ರಾಸ್ ಮಾಡಿ ಆ ಗ್ಯಾಪ್ ಏನಿರುತ್ತಲ್ಲ ಅಲ್ಲಿ ಕಂಬದ ಮೇಲೆ ಹಾಕಿರೋ ಗ್ಯಾಪ್, Puff ಹಾಕಿರೋ ಅಲ್ಲಿ ಗ್ಯಾಪ್ ಏನಿರುತ್ತಲ್ಲ ಅಲ್ಲಿ ಒಳಗಡೆ ಹಾಕಿ ನೀಡಲ್ ಮೇಲೆ ದಾರ ತೊಗೊಂಡು ಲಾಕ್ ಮಾಡ್ಕೋಬೇಕು. ಬಟ್ಟೆನ ಉಲ್ಟಾ ಮಾಡಿರಬೇಕು. ನೆಕ್ಸ್ಟ್ ಬಟ್ಟೆನ ಸೀದಾ ಮಾಡಿಕೊಂಡು ನೋಡಿ, ಇನ್ನೊಂದು ಸರ್ತಿ ತೋರಿಸ್ತಾ ಇದ್ದೀನಿ. ನೀಡಲ್ ಮೇಲೆ ದಾರ ಏನಿಲ್ಲ, ನಾರ್ಮಲ್ ಒಂದು ಸಿಂಗಲ್ ಲಾಕ್ ಮಾಡ್ಕೋಬೇಕಲ್ಲಿ. ಸಿಂಗಲ್ ಲಾಕ್ ಆದಮೇಲೆ ಬಟ್ಟೆನ ಸೀದಾ ಮಾಡಿಕೊಂಡು, ಸೀರೆನ ಸೀದಾ ಮಾಡಿಕೊಂಡು ಆ 3 ಚೈನ್ ಗ್ಯಾಪ್ ಏನಿರುತ್ತಲ್ಲ ಅಲ್ಲಿ ನಾವು ನಾರ್ಮಲ್ ಸಿಂಗಲ್ ನಾಟ್ನ ಹಾಕ್ಕೋಬೇಕು. ಸಿಂಗಲ್ ಲಾಕ್ ಚೈನ್ನ ಹಾಕ್ತಾ ಬರಬೇಕು. 5 ಆದರೂ ಹಾಕ್ಬೋದು, 4 ಆದರೂ ಹಾಕ್ಬೋದು. ಸ್ವಲ್ಪ ಎಳೆದ್ರೆ, ಈ ಸೈಡಿಗೆ ಎಳೆದ್ರೆ ನಿಮಗಿನ್ನೂ ಸ್ಪೇಸ್ ಸಿಗುತ್ತೆ ಅಲ್ಲಿ. ನಾನಿಲ್ಲಿ 4 ಹಾಕಿದ್ದೀನಿ, ನಿಮಗೆ 5 ಅಂದರೆ 5 ಕೂಡ ಹಾಕ್ಬೋದು. ಇದು ಲೀಫ್ ಶೇಪಲ್ಲಿ Puff ಮೇಲೆ ಒಂಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಬೀಡ್ಸ್ ಕಂಪ್ಲೀಟಾಗಿ ಇದರಲ್ಲಿ ಬೀಡ್ಸ್ ಇಲ್ಲವೇ ಇಲ್ಲ.
ಇದರಲ್ಲೆಲ್ಲೂ ಬೀಡ್ಸ್ ಬರೋದಿಲ್ಲ. ಈ ಥರ ಲಾಕ್ ಮಾಡ್ತಾ ಹೋಗಬೇಕು. ನಿಮಗೆ ಬೀಡ್ಸ್ ಹಾಕಬೇಕು ಅಂದರೆ ಆ 3 ಚೈನ್ ಗ್ಯಾಪಲ್ಲಿ ಏನು ಹಾಕ್ತಿರಲ್ಲ ಅಲ್ಲಿ ಬೀಡ್ಸ್ನ ನಾವು ಮತ್ತೆ ಇನ್ಸರ್ಟ್ ಮಾಡ್ಕೋಬೋದು. ಈ ಥರ ಕಂಪ್ಲೀಟ್ ಆದಮೇಲೆ ಮತ್ತೆ ನೀಡಲ್ ಮೇಲೆ ದಾರ ತೊಗೊಂಡು ಸೆಕೆಂಡ್ ಕಂಬ, ಎರಡರಲ್ಲೊಂದು ಎರಡರಲ್ಲೊಂದು ಕಂಬ ಹಾಕ್ಕೊಂಡ್ಮೇಲೆ ಸೇಮ್ ಬಟ್ಟೆನ ಸ್ವಲ್ಪ ದಾರನ ಉದ್ದ ಎಳ್ಕೊಂಡು 1 2 2 ಚೈನ್ನ ಹಾಕಿ ನೀಡಲ್ ಮೇಲೆ ದಾರ ತೊಗೊಂಡು ಎರಡನೇ ಕಂಬದ ಗ್ಯಾಪ್ ಏನಿರುತ್ತಲ್ಲ ಅಲ್ಲಿ ನೀಡಲ್ನ ಇನ್ಸರ್ಟ್ ಮಾಡಿ ದಾರನ ತೊಗೊಂಡು ಬಂದು ಈ ಥರ ಹಿಡ್ಕೋಬೇಕು. ಆ ಬೆರಳಿಂದ ಸ್ವಲ್ಪ ಬಿಗಿಯಾಗಿ ಹಿಡ್ಕೊಂಡ್ಬಿಟ್ರೆ ನಿಮಗೆ ಗ್ಯಾಪ್ ಹಾಗೇ ಇರುತ್ತೆ, ಗ್ಯಾಪ್ ತುಂಬ ಬಂದಿರುತ್ತೆ, ಅಲ್ಲಿ ಆರಾಮಾಗಿ ತಗೋಬೋದು. ಸ್ವಲ್ಪ ಲೂಸ್ ಬಿಟ್ಬಿಟ್ರೂ ಅದು Puff ಡಿಸೈನ್ ಹಾಕೋಕ್ಕೆ ತುಂಬ ಕಷ್ಟ ಆಗುತ್ತೆ. ಈ ಥರ ನೀಡಲ್ ಮೇಲೆ ದಾರ ತೊಗೊಂಡು ಬಂದು ಈ ಥರ ಹಾಕೋದು. ಈ ಥರ ನಾವಿಲ್ಲಿ 5 ಸರ್ತಿ ಮಾಡಬೇಕು. 4 5. ತುಂಬ ಬಿಗಿಯಾಗೂ ಮಾಡಬೇಡಿ, ತುಂಬ ಲೂಸಾಗೂ ಮಾಡಬೇಡಿ. ತುಂಬ ಬಿಗಿಯಾಗಿಬಿಟ್ರೆ ಅಲ್ಲಿ ದಾರನ ತೊಗೊಂಡು ಬರೋಕ್ಕಾಗೋದಿಲ್ಲ. ನೋಡಿ, ಈಗ 5 ಸರ್ತಿ ಆದಮೇಲೆ ಕಂಪ್ಲೀಟಾಗಿ 5ರಲ್ಲೂ ಒಮ್ಮೆ ಈ ಥರ ತೊಗೊಂಡು ಬರಬೇಕು. ಸೊ ಅಲ್ಲೊಂದು ಲಾಕ್ ಆದಮೇಲೆ 1 2 3 ನಾರ್ಮಲ್ ಚೈನ್ ಸ್ಟಿಚ್ ಆದಮೇಲೆ ಸೀರೆನ ಹಿಂದಕ್ಕೆ ತಿರುಗಿಸಿ ಆ ಗ್ಯಾಪ್ ಏನಿರುತ್ತಲ್ಲ ಅಲ್ಲಿ ಒಂದು ಲಾಕ್, ಅಲ್ಲಿ ಲಾಕ್ ಆದಮೇಲೆ ಬಟ್ಟೆನ ಸೀದಾ ತಿರುಗಿಸ್ಕೊಂಡು ಆದಮೇಲೆ ಬಟ್ಟೆನ ಸೀದಾ ಮಾಡಿಕೊಂಡು ಅದರಲ್ಲಿ ನೀವು 5 ಅಥವಾ 4 ಲಾಕ್ ಚೈನ್ನ ಹಾಕ್ಕೋಬೇಕು. 5 ಆದರೂ ಹಾಕ್ಕೊಳ್ಳಿ, 4 ಆದರೂ ಹಾಕ್ಕೊಳ್ಳಿ. ನಿಮಗೆ ಬೇಕು ಅಂತ ಬೀಡ್ಸ್ ಬೇಕು ಅಂತಂದರೆ ಇಲ್ಲಿ ಲಾಕ್ ಏನು ಹಾಕ್ತಿರಲ್ವ, ಸೊ ಇಲ್ಲಿ ಒಂದು ಬೀಡನ್ನ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸಿಂಗಲ್ 2 mm 3 mm ಬೀಡನ್ನ ನಾವಿಲ್ಲಿ ಯೂಸ್ ಮಾಡ್ಬೋದು. ಈ ಥರ ನಾವಿಲ್ಲಿ 3 ಸಿಂಗಲ್ ಲಾಕ್ನ 3 ಚೈನ್ ಗ್ಯಾಪಲ್ಲಿ ಮಾಡ್ಕೋಬೇಕಾಗತ್ತೆ. ಸೊ ನೆಕ್ಸ್ಟ್ ಡೈರೆಕ್ಟಾಗಿ ನೀಡಲ್ ಮೇಲೆ ದಾರ ತಗೊಳ್ಬೇಕು. 5 ಚೈನ್ ಗ್ಯಾಪಲ್ಲಿಂದ ದಾರ ತೊಗೊಂಡು ಬಂದು ಅಲ್ಲೊಂದು ಕಂಬನ ಹಾಕಬೇಕು. ಎರಡರಲ್ಲೊಂದು ಎರಡರಲ್ಲೊಂದು 3 ಗ್ಯಾಪ್ ಸಿಕ್ಕಿರುತ್ತೆ ನಮಗೆ. ಸೊ ಇಲ್ಲಿ 1 2 2 ಸಿಂಗಲ್ ಚೈನ್ನ ಹಾಕಿ ಮತ್ತು ಅಲ್ಲಿ Puff ಚೈನ್ಸ್ನ ಹಾಕ್ಕೋಬೇಕು. ಸೊ ನಾನಿಲ್ಲಿ ಕಂಪ್ಲೀಟಾಗಿ ಹಾಕಿದ್ದೀನಿ, ವೀಡಿಯೋ ತುಂಬ ಲೆಂದಿ ಆಗುತ್ತೆ ಅಂತ. ಇಲ್ಲಿ ನಮಗೆ 5 ಕಂಬ ಬರುತ್ತೆ, 5 ಕಂಬ ಬರುತ್ತೆ ನಮಗೆ. ಸೊ ಲಾಸ್ಟಲ್ಲಿ ಏನು ಮಾಡಬೇಕು ಅಂದರೆ ನೀಡಲ್ ಮೇಲೆ ದಾರ ತೊಗೊಂಡು 5 ಚೈನ್ ಗ್ಯಾಪಲ್ಲಿ ತೊಗೊಂಡು ಬಂದು ಒಂದು ಲಾಕ್, ಎರಡರಲ್ಲೊಂದು, ಎರಡರಲ್ಲೊಂದು. ಸೊ ಮತ್ತೆ ನೀಡಲ್ ಮೇಲೆ ದಾರ ತೊಗೊಂಡು ಅಲ್ಲಿ ನಾವೇನು ಲಾಕ್ ಮಾಡಿರ್ತೀವಲ್ಲ 5 ಚೈನ್ ಲಾಕ್ನ, ಅಲ್ಲಿಗೆ ಕೊನೆಯದಾಗಿ ಒಂದು ಲಾಕ್ ಮಾಡ್ಕೋಬೇಕು. ಅದರಲ್ಲೇ ನಾವು ಅದನ್ನು ದಾರನ ನೀಡಲ್ನ ಇನ್ಸರ್ಟ್ ಮಾಡಿ ದಾರ ತೊಗೊಂಡು ಬಂದು ಸೊ ಎರಡರಲ್ಲೊಂದು ಎರಡರಲ್ಲೊಂದು ಲಾಕ್ನ ಮಾಡ್ಕೋಬೇಕು. ಈ ಥರ ಯಾಕೆ ಡಬಲ್ ಟೈಮ್ ಲಾಕ್ ಮಾಡ್ಕೋಬೇಕು ನಾವು ಅಂತಂದರೆ, ಸ್ಟಾರ್ಟಿಂಗಲ್ಲಿ ನಾವು 3 ಚೈನ್ಸ್ನ ಹಾಕಿರ್ತೀವಿ. ಸೊ ಆ 3 ಚೈನ್ ಗ್ಯಾಪ್ನ ಫಿಲ್ ಮಾಡೋದಕ್ಕೆ ನಾವಿಲ್ಲಿ ಹಾಕಬೇಕು. ಸೊ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಬಿಟ್ಟು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಬಟ್ಟೆಗೆ ಲಾಕ್ ಆದಮೇಲೆ ನೆಕ್ಸ್ಟ್ ಮತ್ತು 5 ಚೈನ್, 3 ಚೈನ್, 5 ಚೈನ್ ಹಾಗೆ ಕಂಟಿನ್ಯೂ ಆಗುತ್ತೆ. ನೋಡಿ ಈ ಥರ ಕಾಣಿಸುತ್ತೆ. ಡಿಸೈನ್ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಪ್ರೆಸ್ ಮಾಡಿಬಿಟ್ರೆ ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ. 1 2 3 4 5, 5 ಚೈನ್ ಹಾಕಿ ಬಟ್ಟೆ ಮೇಲೆ ಎಲ್ಲಿ ಬರುತ್ತೋ ಅಲ್ಲಿ ಲಾಕ್ ಮಾಡಬೇಕು. ಒಂದು ಲಾಕ್ ಆಯಿತು, ಮತ್ತು ಇನ್ನೊಂದು ಸರ್ತಿ ಲಾಕ್ ಮಾಡ್ಕೋಬೇಕು. 2 ಲಾಕ್. ನೀವಿಲ್ಲಿ 5 ಚೈನ್ ಹಾಕೋದು ಬದಲು 4 ಚೈನ್ನ ಕೂಡ ಹಾಕ್ಬೋದು. 3 ಚೈನ್ ಬೇಡ, 4 ಚೈನ್ ಹಾಕ್ಬೋದು. 5 ಚೈನ್ ಅಥವಾ 4 ಚೈನ್. ಇಲ್ಲಿ 3 ಚೈನ್. ನೆಕ್ಸ್ಟ್ ನೋಡಿ ಎಲ್ಲಿ ಬರುತ್ತೋ ಅಲ್ಲಿ ಲಾಕ್ ಮಾಡ್ಕೋಬೇಕು. ಲಾಸ್ಟಲ್ಲಿ ಏನಕ್ಕೆ ಹಾಗೆ ಮಾಡ್ತೀವಿ ಅಂದರೆ, ನಾವು ಇಲ್ಲಿ 3 ಚೈನ್ನ ನಾವು 2 ಟೈಮ್ಸ್ ಹಾಕ್ಕೊಂಡಿರ್ತೀವಿ. ಸೊ ಹಾಗಾಗಿ ಆ ಗ್ಯಾಪ್ನ ಫಿಲ್ ಮಾಡೋಕ್ಕೋಸ್ಕರ ನಾವು ಲಾಸ್ಟಲ್ಲಿ 2 ಸರ್ತಿ ಕಂಬನ ಹಾಕ್ಕೋಬೇಕು. 5 ಚೈನ್ ಹಾಕಿ ಸ್ವಲ್ಪ ಯು ಶೇಪಲ್ಲಿ ಅದನ್ನು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಬಟ್ಟೆಗೆ ಲಾಕ್ ಆದಮೇಲೆ ಮತ್ತೆ 5 ಚೈನ್. ಸೀರೆ ಪೂರ್ತಿ ಇದೇ ಥರನೇ ರಿಪೀಟ್ ಆಗುತ್ತೆ. 5 ಚೈನ್ ಹಾಕಿ ಬಟ್ಟೆನ ಹಿಂದಕ್ಕೆ ತಿರುಗಿಸ್ಕೊಂಡು 5 ಚೈನ್ ಲಾಕ್, 3 ಚೈನ್ ಲಾಕ್ ಇರುತ್ತಲ್ವ ಅಲ್ಲಿ ಲಾಕ್. ನೆಕ್ಸ್ಟ್ 3 ಚೈನ್ ಹಾಕಬೇಕು. 3 ಚೈನ್ ಇರುತ್ತಲ್ವ, ನೆಕ್ಸ್ಟ್ 3 ಚೈನ್, 3 ಚೈನ್ ಗ್ಯಾಪಲ್ಲಿ ಫಿಲ್ ಮಾಡಬೇಕು. ಸೆಕೆಂಡ್ ಲಾಕ್ ಏನು ಮಾಡಿರ್ತೀರಲ್ವ ಅಲ್ಲಿ ಲಾಕ್ ಕ್ಲೋಸ್ ಮಾಡಿಬಿಟ್ಟು ಲಾಕ್ ಮಾಡಿಬಿಟ್ಟು ಬಟ್ಟೆನ ಸೀದಾ ತಿರುಗಿಸ್ಕೊಂಡು ಇಲ್ಲಿ ನಾವು ಮತ್ತೆ ಕಂಬ ವರ್ಕ್ನ ಸ್ಟಾರ್ಟ್ ಮಾಡಬೇಕು.
ನೀಡಲ್ ಮೇಲೆ ದಾರ ತೊಗೊಂಡು 5 ಚೈನ್ ಗ್ಯಾಪಲ್ಲಿ ಹಾಕಿ, 5 ಚೈನ್ ಗ್ಯಾಪ್ ಏನಿರುತ್ತಲ್ವ ಅಲ್ಲಿ ಹಾಕಿ ಎರಡರಲ್ಲೊಂದು ಎರಡರಲ್ಲೊಂದು. ನೆಕ್ಸ್ಟ್ ಮತ್ತು ಡೈರೆಕ್ಟಾಗಿ ಇಲ್ಲಿ 1 2 ಚೈನ್, ಆಮೇಲೆ ದಾರದ ನೀಡಲ್ ಮೇಲೆ ದಾರ ತೊಗೊಂಡು ಕಂಬದ ಗ್ಯಾಪ್ ಏನಿರುತ್ತಲ್ವ ಅಲ್ಲಿ ನೀಡಲ್ನ ಹಾಕಿಬಿಟ್ಟು ಈ ಥರ ದಾರ ತೊಗೊಂಡು ಬಂದು ಅದನ್ನು ಹಾಗೆ ಇಟ್ಕೋಬೇಕು. ಅಲ್ಲೇನು ನಾವು ಚೈನ್ ಸ್ಟಿಚ್ ಏನು ಹಾಕೋದಿರಲ್ಲ. 5 ಟೈಮ್ಸ್ ಈ ಥರ ಮಾಡ್ಕೋಬೇಕು. 5 ಸರ್ತಿ ಈ ಥರ ಮಾಡ್ಕೊಂಡಾದ್ಮೇಲೆ ಕಂಪ್ಲೀಟಾಗಿ 5 ಎಳೆ ದಾರದಿಂದನೂ ನಾವು ಆ ಸ್ಟಿಚ್ನ, ಆ ದಾರನ ಎಳ್ಕೊಂಡು ಬಂದು ಲಾಕ್ ಮಾಡಬೇಕು. ಒಂಥರ ಟ್ರಯಾಂಗಲ್ ಶೇಪಲ್ಲಿ ಬಂದಿರುತ್ತೆ ಇದು. ಈ ಥರ ಬಂದಮೇಲೆ ಅಲ್ಲೊಂದು ಲಾಕ್, ಲಾಕ್ ಆದಮೇಲೆ 1 2 3 3 ಚೈನ್ ಹಾಕಿ ಬಟ್ಟೆನ ಉಲ್ಟಾ ತಿರುಗಿಸ್ಕೊಂಡು ಅಲ್ಲಿ ಗ್ಯಾಪ್ ಏನಿರುತ್ತಲ್ವ Puff ಚೈನ್ಸ್ ಹಾಕಿರೋ ಗ್ಯಾಪಲ್ಲಿ ನೀಡಲ್ನ ಹಾಕಿ ಲಾಕ್ ಮಾಡ್ಕೋಬೇಕು. ಅಲ್ಲಿ ಲಾಕ್ ಆದಮೇಲೆ ಮತ್ತೆ ಬಟ್ಟೆನ ಸೀದಾ ತಿರುಗಿಸ್ಕೊಂಡು ಆ 3 ಚೈನ್ ಹಾಕಿರ್ತೀವಲ್ಲ ಅಲ್ಲೇನು ಗ್ಯಾಪ್ ಇರುತ್ತಲ್ಲ ಅಲ್ಲಿ ನಾವು 5 ಲಾಕ್ನ ಮಾಡ್ಕೋಬೇಕು. 5 ಲಾಕ್ ಚೈನ್ನ ಹಾಕ್ಕೋಬೇಕು. ಸೀರೆ ಪೂರ್ತಿ ಒಂದೇ ದಾರದಲ್ಲೇ ಇರುತ್ತೆ ಇದು ಡಿಸೈನು. ಬೀಡ್ಸ್ ಬೇಡ ಅಂದವರು ಈ ಡಿಸೈನ್ನ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫೈನಲ್ ಲುಕ್ ಕೂಡ ನಾನು ಲಾಸ್ಟಲ್ಲಿ ಹಾಕ್ತೀನಿ ಹೇಗೆ ಕಾಣಿಸ್ತಿದೆ ಸೀರೆ ಅಂತ ಹೇಳಿ. ಸೆರಗಿಗೆ ಸೀರೆ ಎಲ್ಲ ಬಾಡಿ ಯಾವ ಕಲರ್ ಇರುತ್ತಲ್ವ ಆ ಕಲರ್ ಥ್ರೆಡ್ನ ನೀವು ಸೆರಗಿಗೆ ಹಾಕಿದರೆ ಲುಕ್ಕಾಗಿ ಕಾಣಿಸುತ್ತೆ. ಸೆರಗುಗೆ ಇರೋ ಕಲರ್ನ ನೀವು ಕುಚ್ಚಲ್ಲಿ ಹಾಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೆರಗು ಕಲರ್ನೇ ನಾವಿಲ್ಲಿ ಪಿಂಕ್ ಕಲರೇ ತೊಗೊಂಡ್ಬಿಟ್ವಿ ಅಂತಂದರೆ ಡಿಸೈನ್ ಏನೂ ಕಾಣಿಸೋದಿಲ್ಲ ಅಷ್ಟು ಚೆನ್ನಾಗಿ. ಇಲ್ಲಿ 5 ಸರ್ತಿ ಲಾಕ್ ಸ್ಟಿಚ್ ಆದಮೇಲೆ ಮತ್ತೆ ಡೈರೆಕ್ಟಾಗಿ ನೀಡಲ್ ಮೇಲೆ ದಾರ ತೊಗೊಂಡು ಎರಡನೇ ಕಂಬ ಹಾಕ್ಕೋಬೇಕು. ಇದೇ ಥರ ನಾವು 5 ಕಂಬನ ಹಾಕ್ಕೋಬೇಕಾಗತ್ತೆ. ಇಲ್ಲಿ 5 ಚೈನ್ ಗ್ಯಾಪ್ ಏನಿರುತ್ತಲ್ವ ಅಲ್ಲಿ ನಾವು 5 ಸರ್ತಿ ಲಾಕ್ನ ಹಾಕ್ಕೋಬೇಕು. ನೋಡಿ ಈ ಥರ ಕಾಣಿಸುತ್ತೆ. ಸ್ಟಾರ್ಟಿಂಗ್ 5 ಚೈನು ಮತ್ತು ಕೊನೆಯದಾಗಿ 5 ಚೈನ್ ಬರೋ ಥರ ನೀವು ಹಾಕ್ಕೋಬೇಕಾಗುತ್ತೆ. ಬರದೇ ಇದ್ದರೂ ಪರವಾಗಿಲ್ಲ, ಲಾಸ್ಟಲ್ಲಿ ಒಂದು ಈ ಥರ 5 ಕಂಬ ಬರೋ ಥರ ಆದರೂ ಹಾಕ್ಕೋಬೇಕು. ನೋಡಿ ಫೈನಲ್ ಲುಕ್ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಬೀಡ್ಸ್ ಇಷ್ಟಪಡದೇ ಇರೋರು ಒಂದು ಸರ್ತಿ ಇದನ್ನು ಟ್ರೈ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಡಿಸೈನ್ ಹಾಕಿ ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡಿ.